ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 3 ನಕ್ಷತ್ರಗಳಲ್ಲಿ ಸೂರ್ಯ ಸಂಕ್ರಮಣ. ಹೊಸ ವರ್ಷಕ್ಕೂ ಮೊದಲು ಈ ರಾಶಿಯವರಿಗೆ ಶ್ರೀಮಂತರಾಗುವಂತಹ ಯೋಗ ಇದೆ. ನೋಡಿ, ಗ್ರಹಗಳು ಕಾಲಕಾಲಕ್ಕೆ ರಾಶಿಗಳನ್ನು ಬದಲಾಯಿಸುತ್ತೆ. ಅದೇ ರೀತಿ ನಕ್ಷತ್ರಗಳು ಕೂಡ ಬದಲಾವಣೆಯಾಗತ್ತೆ. ಸೂರ್ಯ ಡಿಸೆಂಬರ್ನಲ್ಲಿ 3 ಬಾರಿ ನಕ್ಷತ್ರವನ್ನು ಬದಲಾವಣೆ ಮಾಡ್ತಾನೆ. ಈ ನಕ್ಷತ್ರಗಳ ಬದಲಾವಣೆ ಡಿಸೆಂಬರ್ 2, ಡಿಸೆಂಬರ್ 15, ಡಿಸೆಂಬರ್ 29ನೇ ತಾರೀಕು ನಡೆಯುತ್ತೆ. ನೋಟ್ ಮಾಡ್ಕೊಂಡಿಟ್ಕೊಳ್ಳಿ. ಹೊಸ ವರ್ಷ 2025ರಲ್ಲಿ ಸೂರ್ಯ ಮುಂದೆ ಸಾಕ್ತಾನೆ. ನೋಡಿ, ಸೂರ್ಯನು 3 ರಾಶಿಗಳಿಗೆ ಅತ್ಯಂತ ಶುಭ ಫಲಗಳನ್ನು ಕೊಡ್ತಾನೆ. ಹೊಸ ವರ್ಷಕ್ಕಿಂತ ಮುಂಚೆ ಡಿಸೆಂಬರ್ನಲ್ಲೇ ಈ 3 ರಾಶಿಯವರಿಗೆ ಅಚ್ಚರಿ ಕಾದಿದೆ. ಹಾಗಾದ್ರೆ ಯಾವ ದಿನ ಯಾವ ಸಮಯ ಸೂರ್ಯ ನಕ್ಷತ್ರವನ್ನ ಬದಲಾವಣೆ ಮಾಡ್ತಾನೆ? ನೋಡಿ, ಡಿಸೆಂಬರ್ನಲ್ಲಿ ಸೂರ್ಯನ 3 ನಕ್ಷತ್ರ ಬದಲಾವಣೆಯಾಗತ್ತೆ. ಸೋಮವಾರ ಡಿಸೆಂಬರ್ 2, 2024 ಸಾಯಂಕಾಲ 7:18ಕ್ಕೆ ಜ್ಯೇಷ್ಠ ನಕ್ಷತ್ರವನ್ನ ಸೂರ್ಯ ಪ್ರವೇಶ ಮಾಡ್ತಾನೆ. ಭಾನುವಾರ ಡಿಸೆಂಬರ್ 15, 2024 ರಾತ್ರಿ 10:19ಕ್ಕೆ ಮೂಲ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ. ಪೂರ್ವಾಷಾಢ ನಕ್ಷತ್ರವನ್ನ ಭಾನುವಾರ ಡಿಸೆಂಬರ್ 29, 2024 12:34ಕ್ಕೆ ಪ್ರವೇಶ ಮಾಡ್ತಾನೆ. ಹಾಗಾಗಿ 3 ರಾಶಿಗಳು ಹೊಸ ವರ್ಷಕ್ಕೂ ಮೊದಲು ಶ್ರೀಮಂತರಾಗ್ತೀರಾ. ಹಾಗಾದ್ರೆ ಯಾವೆಲ್ಲ ರಾಶಿಗಳು? ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಸೂರ್ಯನ ನಕ್ಷತ್ರ ಬದಲಾವಣೆಯು ಹೆಚ್ಚಿನ ಸಂಪತ್ತನ್ನ ಕೊಡುತ್ತೆ. ನೀವು ಈ ಸಮಯದಲ್ಲಿ ಅನಗತ್ಯ ವಸ್ತುಗಳಿಂದ ಅಂತರವನ್ನ ಕಾಯ್ದುಕೊಳ್ತೀರಾ. ಅಂದ್ರೆ ಯಾವುದೋ ಒಂದು ವಸ್ತುವ ಅಥವಾ ವ್ಯಕ್ತಿನೋ ನಿಮ್ಮ ಮನಸ್ಸಿಗೆ ಬಹಳಷ್ಟು ನೋವನ್ನ ಉಂಟು ಮಾಡಿರ್ತಾರೆ. ಅಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾರೆ. ಯಶಸ್ಸಿನತ್ತ ಮೇಷರಾಶಿಯವರು ಹೆಜ್ಜೆಯನ್ನ ಹಾಕ್ತೀರಾ. ಜನರಿಂದ ಕೆಟ್ಟದ್ದನ್ನ ಸ್ವೀಕಾರ ಮಾಡಬಹುದು, ಆದರೆ ಕೆಟ್ಟ ಕೆಟ್ಟ ಕೆಲಸಗಳಿಗೆ ನೀವು ಕೈ ಹಾಕಲ್ಲ ಮೇಷರಾಶಿಯವರು. ಸೂರ್ಯನ ನಕ್ಷತ್ರ ಬದಲಾವಣೆ ಮೇಷರಾಶಿಯವರಿಗೆ ಸಾಕಷ್ಟು ಯಶಸ್ಸನ್ನ ತಂದುಕೊಡುತ್ತೆ. ಶ್ರಮದ ಕೆಲಸದ ಮೇಲೆ ಸಂಪೂರ್ಣವಾಗಿ ಮೇಷರಾಶಿಯವರು ನಂಬಿಕೆಯನ್ನ ಇಡಿ. ಸುಲಭವಾಗಿ ಯಾವುದನ್ನೂ ಕೂಡ ಮೇಷರಾಶಿಯವರು ಗಳಿಸೋದಕ್ಕೆ ಮುಂದಾಗಬೇಡಿ. ಅದು ಖಂಡಿತ ಮುಂದೊಂದು ದಿನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ತೊಂದರೆಗೆ ಎಡೆಮಾಡಿಕೊಡುತ್ತೆ. ಯಶಸ್ಸಿನೊಂದಿಗೆ ಹೊಸ ಗುರುತು ನಿಮಗೆ ಸೃಷ್ಟಿಯಾಗತ್ತೆ. ಮತ್ತೆ ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆಗಳಿದೆ ಹೊಸ ವರ್ಷದಲ್ಲಿ. ಮೈಂಡ್ ರಿಲೀಫ್ ಆಗಬೇಕು, ಏನೋ ಒಂದು ಆಲೋಚನೆಯಿಂದ ಹೊರಗಡೆ ಬರಬೇಕು, ಮನಸ್ಸು ರಿಲ್ಯಾಕ್ಸ್. ಪ್ರವಾಸ ಅಂದರೆ ದೇವರ ಪ್ರವಾಸ, ಅಯ್ಯಪ್ಪ ಸ್ವಾಮಿ ದರ್ಶನ, ಈ ರೀತಿ ದೇವರ ದರ್ಶನಕ್ಕೆ ಹೋಗುವಂತಹ ಅವಕಾಶಗಳು ಬಹಳಷ್ಟಿದೆ ಮೇಷರಾಶಿಯವರು. ಖಂಡಿತ ಇದಾಗೇ ಆಗತ್ತೆ. ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ಮತ್ತೆ ನೀವು ಕರೆ ಮಾಡಬಹುದು. ಡಾಕ್ಟರ್ ಸುರೇಶ್ ಗುರೂಜಿಯವರು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ಇಷ್ಟು ದಿನದಲ್ಲಿ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ. ಹಾಗಾಗಿ ಮೇಷರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ಖಂಡಿತ ನಾನು ಹೇಳಿದಂತಹ ಡೇಟ್ಗಳನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ.
ಕನ್ಯಾ ರಾಶಿ ನೋಡಿ, ಸೂರ್ಯನ ನಕ್ಷತ್ರ ಬದಲಾವಣೆ ಕನ್ಯಾ ರಾಶಿಯ ಜನರಿಗೆ ಬಹಳ ಒಳ್ಳೇದು ಮಾಡುತ್ತೆ. ಭಿನ್ನಾಭಿಪ್ರಾಯಗಳು ದೂರ ಆಗುತ್ತೆ. ಕಳೆದ ಕೆಲ ದಿನಗಳಿಂದ ಕಾಡ್ತಾ ಇದ್ದ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಉದ್ಯೋಗ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಲಾಭಗಳಾಗತ್ತೆ. ಶ್ರಮದ ಫಲ ಖಂಡಿತ ಶೀಘ್ರದಲ್ಲೇ ಪಡಿತೀರಾ ಕನ್ಯಾ ರಾಶಿಯವರು. ಆರ್ಥಿಕ ಬಲ, ಸಮಾಜದಲ್ಲಿ ಕನ್ಯಾ ರಾಶಿಯವರಿಗೆ ಗೌರವ ಹೆಚ್ಚಾಗುತ್ತೆ. ಉದ್ಯೋಗದಲ್ಲಿ ಯಾವುದೇ ರೀತಿಯ ಒತ್ತಡ ಇರಲ್ಲ. ಕೆಲಸದಲ್ಲಿ ಸಹಕಾರ ಸಿಗತ್ತೆ. ನಿಮ್ಮ ಪರವಾಗಿ ಕೆಲಸ ಕಾರ್ಯಗಳು ನಡೆಯುತ್ತೆ. ಕುಟುಂಬದಲ್ಲಿ ಶಾಂತ ವಾತಾವರಣ ಕನ್ಯಾ ರಾಶಿಯವರಿಗೆ. ನಿಮ್ಮೆಲ್ಲ ಆಸೆಗಳು ಈಡೇರುವಂತಹ ಸಮಯ. ಸಂಪತ್ತು ಹೆಚ್ಚಾಗತ್ತೆ. ಅದಕ್ಕೊಂದಷ್ಟು ಶ್ರಮ ಬೇಕು. ಖಂಡಿತ ಶ್ರಮವನ್ನು ಹಾಕಿ ಖಂಡಿತ ಒಳ್ಳೆಯದಾಗತ್ತೆ. ಮೀನರಾಶಿ. ಮೀನರಾಶಿಯವರಿಗೆ ಸೂರ್ಯನ ರಾಶಿಯ ಬದಲಾವಣೆ ಸಾಕಷ್ಟು ಲಾಭ, ಮಕ್ಕಳಿಂದ ಸಂತಸ, ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಮೀನರಾಶಿಯವರು ಪಾಲ್ಗೊಳ್ತೀರಾ. ವ್ಯಾಪಾರದಲ್ಲಿ ಸಾಕಷ್ಟು ಪ್ರಗತಿಯನ್ನು ಕಾಣ್ತೀರಾ. ಉದ್ಯೋಗಸ್ಥರು ಹೊಸ ವರ್ಷದ ಮೊದಲು ಒಳ್ಳೆಯದನ್ನೇ ಬಯಸ್ತೀರಾ. ಆದಾಯ ಬಡ್ತಿಗಳು ಹೆಚ್ಚಳವಾಗುತ್ತೆ. ಹೊಸ ವರ್ಷಕ್ಕೂ ಮುನ್ನ ಶ್ರೀಮಂತರಾಗುವಂತಹ ಅವಕಾಶ ಮೀನರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗುತ್ತೆ. ಹಣದ ಆಗಮನ, ಮನೆಯಲ್ಲಿ ಸಂತೋಷ. ಹಣ ಬಂದರೆ ಖಂಡಿತ ಸಂತೋಷ ಆಗುತ್ತಲ್ವಾ? ಹಣ, ಆರೋಗ್ಯ ಎರಡು. ಈ ಸಮಯದಲ್ಲಿ ಧಾರ್ಮಿಕ ಸ್ಥಳ, ದೇವಸ್ಥಾನಗಳಿಗೂ ಕೂಡ ಭೇಟಿ ಕೊಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ಈ ಮೂರು ನಕ್ಷತ್ರಗಳಲ್ಲಿ ಸೂರ್ಯ ಸಂಕ್ರಮಣ ಆಗ್ತಾ ಇರೋದ್ರಿಂದ ಈ ಮೂರು ರಾಶಿಯವರು ಹೊಸ ವರ್ಷಕ್ಕೂ ಮೊದಲು ಬಹಳ ಒಳ್ಳೆಯದಾಗತ್ತೆ, ಶ್ರೀಮಂತರಾಗ್ತೀರಾ. ಆ ಡೇಟನ್ನು ಕೂಡ ನಾನು ಹೇಳಿದೆ, ಡಿಸೆಂಬರ್ ತಿಂಗಳು, ಡಿಸೆಂಬರ್ 2 ಸಾಯಂಕಾಲ 7:18, ಮತ್ತು ಡಿಸೆಂಬರ್ 15. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ರಾತ್ರಿ 10:19ಕ್ಕೆ ಮೂಲ ನಕ್ಷತ್ರ ಪ್ರವೇಶ. ಪೂರ್ವಾಷಾಢ ನಕ್ಷತ್ರವನ್ನು ಡಿಸೆಂಬರ್ 29 12:34ಕ್ಕೆ ಪ್ರವೇಶ. ಡಿಸೆಂಬರ್ 2ನೇ ತಾರೀಕು ಜ್ಯೇಷ್ಠ ನಕ್ಷತ್ರವನ್ನು ಸೂರ್ಯ ಪ್ರವೇಶ ಮಾಡೋದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಯಾವುದೇ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದರೆ ಖಂಡಿತ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಧನ್ಯವಾದ, ಒಳ್ಳೆಯದಾಗಲಿ.